ಮೇರೆಗೆ ಎರಡೂ ಮೇಳದವ್ರ ದಿಮ್ ನಾವು ಒಂದೊಂದು ಸಂದು ನೋಡಿದ್ವಿ, ಭಾಳ ಬಾರಿಸಿರಿ, ನಿಮಗೆ ಧನ್ಯವಾದ. ಇನ್ನು ಮುಂದೆ ಏನೈತ್ಲೆ ಅಟ್ಟ ಒಂದು ಒಂದು ಶಾರ್ಟ್ ಆ್ಯಂಡ್ ಸ್ವೀಟ್ ಆಗ್ಬೇಕು, ಒಂದು ಗತ್ತು ಬಾರಿಸಿ ದೇವರ ಕರಿಬೇಕು. ನಿಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಒಂದ್ಸರಿ ಚಪ್ಪಾಳೆ ತಟ್ರಿ, ಮುಂದೆ ಹಂಗ ನಡೀತೈತಿ. ಇನ್ನು ಎರಡೂ ಮೇಳದವ್ರಿಗೆ ಎರಡೂ ಮೇಳದವ್ರಿಗೆ ಸರಿ, ಎರಡೂ ಮೇಳದವ್ರಿಗೆ ಹೇಳಿದೀವಿ.
ಹೌದು ಹೌದು. ಹಾ,
ಆದಷ್ಟು ಏನಪ್ಪಾ ಅಂತ ಕೇಳಿದ್ರ ಒಂದು ಗತ್ತು ಬಾರಿಸಿ, ತತ್ತಾ ಗಿಡಗಿಡ ತಾವೊಂದು ಬಾರಿಸಿ, ನೀವೇನು ಬಾರಿಸೋದಲ್ಲ ಒಂದ ಗತ್ತಿನಾಗ ಬಾರಿಸಿ ನಿಮ್ದೇನು ಆ ಕಲೆಯನ್ನ ಪ್ರದರ್ಶನ ಮಾಡೋದತ್ಲ ಅದನ್ನ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಕಡಿಮೆ. ಹೌದು ಹೌದು. ಹಾ, ಹೌದು
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿದ್ದು ಬಲವಿಲ್ಲ, ಎಲ್ಲರಿಗೆ ಸಾಹಿತ್ಯವಿಲ್ಲ ಅಂತ ಸರ್ವಜ್ಞದ ಉಕ್ತಿಯಂತೆ ಇವತ್ತ ಐದು ಪೂಟಿನ ಡಾಲ ಬಂಗಾರ ಪ್ರಶ್ನೆಗಳಿಗೆ ನೇರವಾಗಿ ಯಾರು ಹೆಚ್ಚಿಗೆ ಉತ್ತರ ಕೊಡ್ತೀರಿ, ಚಂದ ಯಾರು ಕಾರ್ಯಕ್ರಮ ನಡೆಸ್ತೀರಿ, ಅವುಗಳಿಗೆ ಏನು ಮಾಡಿದಾರೆ, ಇಡ ಮಾಡಿದಾರೆ.
ಹೌದು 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 ಹೌದು.
ಇದು ಐದು ಫೂಟ್ ಡಾಲ್ ಸಂಬಂಧ ಇಡೀ ಕರ್ನಾಟಕ ಮಹಾರಾಷ್ಟ್ರದಿಂದ ಒಳ್ಳೆಯ ಕಲಾವಿದರು ಬಂದಿದ್ದಾರೆ, ಪುರಾಣ ಪಂಡಿತರು ಬಂದಿದ್ದಾರೆ.
ಆಹಾ, ಬಂದಾರ ಬಂದಾರಿಪ್ಪ.
ಯಾಕಂತ ಕೇಳಿದ್ರೆ ಇದೇ ಗ್ರಾಮದೊಳಗ ಮುಗುಳಿಯಾಳ ಮಹಾದೇವಪ್ಪ ಅಂತ ಕೇಳ್ರ ಹದಿನೆಂಟು ಪುರಾಣಗಳ ಬಲ್ಲವ ದೊಡ್ಡ ವ್ಯಕ್ತಿ ಇವತ್ತು ನಮ್ಮ ನಗಲಿ ಹೋಗ್ಯಾನವ.
ಹೌದು ಹೌದು. ಹಾ ಹಾ, ಹೌದು
ಅಗಲಿ ಹೋಗ್ಯಾನ ಕರೆ ನಾವು ಇವತ್ತು ಅವನ್ ಏನ್ ಮಾಡ್ಬೇಕಾಗ್ಯದ, ನೆನೆಸ್ಬೇಕಾಗ್ಯದ ಬಂಧುಗಳು, ನೆನೆಸ್ಬೇಕಾಗ್ಯದ ನೆನೆಸ್ಬೇಕಾಗ್ಯದ.
ಹೌದು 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 ಹೌದು
ಯಾಕಂತ ಕೇಳಿದ್ರ ಪುರಾಣ ತಗೊಂಡು ಮಹಾದೇವ ಬಂದಾನಂದ್ರ ಎಷ್ಟೋ ಮಂದಿಗೆ ತಂಡಿ ಉರಿ ಬರ್ತಿದ್ದು ತಮ್ಮ ಈ ಆ ಕಡೆ ಭಾಗದೊಳಗ.
ಹೌದು
ಅಂತ ಒಬ್ಬ ಒಳ್ಳೆಯ ಕಲಾವಿದ ಇವತ್ತು ನಾವು ಅವನನ್ನು ಕಳ್ಕೊಂಡಿವಿ.
ಹೌದು.
ಅವನು ಸರಿ ಸೋತಿ, ಅವನ ಸರಿ ಸಾಟಿ ಯಾರಂತ ಕೇಳಿದ್ರ ಮುಗುಳಿಯಾಳ ಮಹಾದೇವ, ಕಪರಟ್ಟಿ ಅರ್ಜುನ, ಮಾರಾಪುರ್ ಹೆಂಕಪ್ಪ ಅಂತೇಳಿ ಜಗ ಎಲ್ಲ ಸುದ್ದಿ ಸಾರ್ತಿತ್ತು ಸರ್.
ಹಾ,
ಅಂತ ತ್ರಿಮೂರ್ತಿಗಳಲ್ಲಿ ಒಬ್ಬ ಯಾರಂತ ಕೇಳಿದ್ರ ಮುಗುಳಿಯಾಳ ಮಹಾದೇವ್.
ಹೌದು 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 ಹೌದು
ಆ ಮುಗುಳಿಯಾಳ ಹೆಸರನ್ನ ಮತ್ತೆ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಒಬ್ಬಾಕಿ ನಿಮ್ಮೂರ ಒಳ್ಳೆ ಕಲಾವಿದ ಹುಟ್ಟಿದಾಳ, ಅವರೇ ಮುಗುಳಿಯಾಳ ಸುಮಿತ್ರ ಅಂತೇಳಿ ಜಗ ಎಲ್ಲಾನು ಕೂಡ ಸುದ್ದಿ ಸಾರ್ತದ ಬಂಧುಗಳೇ.
ಹೌದೌದು
ನಮ್ಮ ಯಲ್ಲಪ್ಪಣ್ಣ ಅದಲ್ಲ, ಅವ ಹಗುರ್ ವ್ಯಕ್ತಿ ಅಲ್ಲ, ಮೂರ್ತಿ ಚಿಕ್ಕದಾದ್ರೂ ಅವಂದು ಕೀರ್ತಿ ಬಹಳ ದೊಡ್ಡದದ ಸರ್.
ಹೌದು. ಬಾಲ್ ದಾಡ್ದೈತ್ರಿಪ್ಪ.
ಅಲ್ಪ ಅಲ್ಲವ, ಕಾಲದಾಗ ಅಲ್ಪಿರ್ಬೇಕ, ಆದ್ರೆ ಹೃದಯದೊಳಗೆ ಅವನಟ್ಟು ವಿಶಾಲ ಗುಣ ಹಾಲು ಮತದಾಗ ಯಾರ್ದೂ ಇಲ್ಲ ಸರ್.
ಹೌದ್. ಹಾ ಹಾ, ಹೌದು
ಬಹಳ ಅದ್ಭುತ ಇರ್ತಕ್ಕಂಥ ಒಬ್ಬ ವ್ಯಕ್ತಿ.
ಹೌದು ಹೌದು ಹೌದು.
ಇವತ್ತಿಲ್ಲಿ ಬಸವರಾಜ ಒಬ್ಬ ಒಳಗಡೆ ಕೂತಾನೆ, ಎಲ್ಲಿದಾನ ಬಸವರಾಜ?
ಬಯ್ಯಪ್ಪ ಸರ್ ಹೊರಗೆ ಬರ್ರಿ.
ಬಸವರಾಜ ಯಲ್ಲಪ್ಪ ಲಕ್ಷ್ಮಣ್ ಕೂಡ್ಕೊಂಡು ಬಹಳ ಸುಂದರವಾಗಿ ಹಾಡಿಕೆ ಇಟ್ಟಾರ.
ಹೌದು
ಎಷ್ಟು ಜನ ನಾವು ನೋಡಿದೀವಿ. ಆ ಎರಡನೇ ಸಂದಿಗೆ ಎಲ್ಲಾ ಕಡೆ ಕಡಿಮೆ ಆಗ್ತದ, ಇಲ್ಲಿ ಒಂದನೇ ಸಂದಿನಕ್ಕಿಂತ ಎರಡನೇ ಸಂದಿಗೆ ಮತ್ತೆ ಹಾಡ ಕೇಳಾಕ ಹೆಚ್ಚಿಗೆ ಜನ ಬಂದಾರ.
ಹೌದು
ಎಲ್ಲಿ ಅಂತ ಕೇಳ್ರ ನಮ್ಮ ತಾಯಿ ಲಕ್ಕೊಂದ್ ಜಾತ್ರೆ, ನಮ್ಮ ಗ್ರಾಮ ದೇವತೆ ಜಾತ್ರೆಗೆ ಬಂದಾರ.
ಹೌದು. ಕಟ್ಟಿ. ಹೌದು ಹೌದು. ಬಂದಾರಿಪ್ಪ.
ಬಹಳ ಹುರುಪಿನಿಂದ ಹಾಡಿಕೆ ನಡೆದಾವ.
ಹೌದು
ಇಲ್ಲಿ ಒಂದು ವಿಶೇಷ ಏನಂತ ಕೇಳಿ ಎಲ್ಲಾ ಕಡೆ ನಾವು ಪ್ರಶ್ನೆಗಳನ್ನ ಇಲ್ಲೇ ಬಂದು ಹಾಕ್ರಿ ಅಂತ ಹೇಳ್ತಿದೀವಿ. ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಮುಗುಳಿಯಾಳ ಗ್ರಾಮದವರು ಇದು ಜ್ಞಾನದ ರತ್ನ ಸರಿದು.
ಹೌದು.
ನಿಜವಾಗಿ ಹುಲ್ಲು ಮಾರೋ ಜಾಗ ಯಾವ್ದಂತ ಕೇಳಿದ್ರ ಬ್ಯಾರೆ ಕಡೆ, ಇದು ಹೂ ಮಾರೋ ಜಾಗ ಯಾವ್ದಂತ ಕೇಳಿದ್ರ ಮುಗುಳಿಯಾಳ ಗ್ರಾಮ.
ಮುಗುಳಾಟ. ಹೌದು
ಯಾಕಂತ ಕೇಳಿದ್ರೆ ಅಡ್ವಾನ್ಸ್ ಎಷ್ಟು ಪುರಾಣದಾಗ ಪ್ರಶ್ನೆ ನಡಿಬೇಕಪ್ಪ ಅಂತ ಕೇಳಿದ್ರ ಒಂದು ನೂರ ಒಂದು ಪುರಾಣ ಅಡ್ವಾನ್ಸ್ ನಿಮಗೆ ಬರೆದು ಕೊಟ್ಟಾರ, ಹಾಲು ಮತದ ಪುರಾಣಗಳನ್ನು ಬರೆದು ಕೊಟ್ಟಾರ.
ಅದೇ ಹೌದು.
ಇದ ಪುರಾಣದಾಗ ಪ್ರಶ್ನೆ ಮಾಡ್ಬೇಕ.
ಹೌದು.
ಪ್ರಶ್ನೆಗಳು ಹೆಂಗಿರ್ಬೇಕಂತ ಕೇಳಿದ್ರ ಎರಡೂ ಮ್ಯಾಲಕ್ ಸೂಚನೆ ಕೊಟ್ಟಾರ.
ಹೆಂಗ್ರಿಪ್ಪ?
ನೀವ್ ಹೆಂಗ ನಡೆಸ್ತೀರಿ, ನೀವ್ ಹೆಂಗ ನಡೆಸ್ತೀರಿಲ್ಲ ಪ್ರಶ್ನೆಗಳು, ಹಂಗ ನೀವು ಆರು ಪ್ರಶ್ನೆಗಳು ತೆಗೆದುಕೊಳ್ಳೋಕೆ ನಿಯಮಗಳನ್ನು ಹೇಳ್ರಿ.
ಹೌದು.
ನೀವು ನಿಯಮಗಳನ್ನ ಹೇಳ್ರಿ ಅಂದಾಗ ಎರಡೂ ಮೇಳದವ್ರ ನಿಯಮಗಳನ್ನು ಹೇಳ್ರಿ.
ಹೌದು. ಹೇಳ್ಯಾರ.
ನೀವ್ ಏನೇನು ನಿಯಮಗಳನ್ನು ಹೇಳಿರ್ಲ ಆ ನಿಯಮನ ಇಲ್ಲಿ ಫೈನಲ್ ನಾವೇನ್ ನಿಯಮ ಹೇಳುದಿಲ್ಲ.
ಹೌದು.
ಈ ಕಮಿಟಿ ಅವ್ರು ಹೇಳಿದರು.
ಹೌದೌದು.
ಈ ಕಡೆ ಯಾರಂತ ಕೇಳಿದ್ರೆ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕು ಬರ್ಗಿ ಮೇಳದವ್ರು ನಿಯಮಗಳನ್ನು ಹೇಳಿದಾರ್ರಿ.
ಹೌದು.
ಆ ನಿಯಮ ಪ್ರಕಾರ ಆರು ಪ್ರಶ್ನೆಗಳನ್ನು ನೀವು ಹಾಕಬೇಕು.
ಹೌದು.
ಈ ಕಡೆ ಅವ್ರು ಏನ್ ಮಾಡಿದಾರ ಅಂತ ಕೇಳಿದ್ರೆ ಇವರು ಕೂಡ ಆರು ಪ್ರಶ್ನೆಗಳಿಗೆ ನಿಯಮಗಳನ್ನು ಕೊಟ್ಟಿದ್ದಾರೆ.
ಹೌದು.
ನೀವು ಹಂಗ ಹಾಕ್ಬೇಕು. ಹಂಗ ಹಾಕೋದಲ್ದ ಅವರ ಇವರ ಏನ್ ಹೇಳ್ಯಾರ ಅದ್ರ ಪ್ರಕಾರ ಆರಾರು ಹಾಕ್ಬೇಕು.
ಹೌದು.
ಒಟ್ಟು ಟೋಟಲ್ ಆಗಿ ಹನ್ನೆರಡು ಪ್ರಶ್ನೆ. ಹನ್ನೆರಡು ಪ್ರಶ್ನೆಗಳಿಗೆ ಯಾರ ಹೆಚ್ಚಿಗೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬೆಳಗಿನ ಜಾವ ಐದೂವರೆ ತನಕ ಟೈಮಿಂಗ್ ಅದ ನಿಮಗೆ. ಈಗ ಅಂತಲ್ಲ, ಸಿಕ್ಕಂಗ್ ಸಿಕ್ಕಂಗ್ ತೆಗೆದುಕೊಂಡು ಬರ್ಬೋದು ಪ್ರಶ್ನೆಗಳನ್ನ.
ಹೌದು ಹೌದು. ಹೌದು.
ಐದೂವರೆ ತನಕ ಟೈಮಿಂಗ್ ಅದ. ಐದೂವರೆ ನಂತರ ನಾವು ಇಲ್ಲಿ ವೇದಿಕೆ ಮೇಲೆ ಬಂದು ನಿಮಗೆ ಎಷ್ಟು ಸಿಕ್ಕಾವು ನಿಮಗೆ ಎಷ್ಟು ಸಿಕ್ಕಾವು ಅಂತ ಕೇಳ್ತೀವಿ. ಅಲ್ಲಿಗೆ ತಾಯಿ ಯಾರಿಗೆ ಒಲಿತಾಳೋ ಹೇಳಕ್ ಬರುದಿಲ್ಲ.
ಹೌದು.
ಬಸವಣ್ಣವ್ರು ಹೇಳ್ತಾರೆ, ಮಾಡಿದನು ಮಾಡಿದನು ಎಂದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತು ಶಿವನ ಡಂಗುರ, ಮಾಡಿದನ್ನು ನೆನೆಯದಿದ್ದರೆ ಬೇಡಿದನ್ನು ಕೊಡುವನು ನಮ್ಮ ಕೂಡಲ ಸಂಗಮ ದೇವ ಎಂಬ ಉಕ್ತೈತೆ.
ಏನ? ಹೌದು ಹೌದು ಹೌದು.
ನೀವು ಎಷ್ಟೆಷ್ಟು ದುಡ್ಕೊಂಡ್ರ ಅಷ್ಟಷ್ಟು ನಿಮಗೆ ಭಗವಂತ ಕೊಡ್ತಾನೆ.
ಹೌದು. ಹ್ಞೂ.
ಎರಡೂ ಮ್ಯಾಲ ಕಡೆ ಪುರಾಣ ಪಂಡಿತರು ಬಂದಿರಿ, ಭಾಳ ಜನ ಬಂದಾರ ಸರ್. ಈ ಕಡೆನೂ ನೂರಾರು ಮಂದಿ ಪುರಾಣ ಪಂಡಿತರು ಬಂದಾರು, ಈ ಕಡೆನೂ ಬಂದಿರಿ.
ಹೌದು.
ಆ ಭಗವಂತ ಯಾರಿಗೆ ಎಷ್ಟು ಒಲಿತಾನೋ ಒಲಿತಾನ. ಇನ್ನ ಐದುವರೆಗೆ ನೀವೇನ್ ಮಾಡ್ಬೇಕಂದ್ರೆ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟ ನಿಮ್ಮ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಬೇಕು. ಇನ್ನು ಎರಡೂ ಮೇಳದೊಳಗೆ ಹಾಡಿಕೆ ಭಾಳ ಸುಂದರವಾಗಿ ನಡೀತಾವ. ಈಗಾಗಲೇ ನಮ್ಮ ಯಾರಂತ ಕೇಳಿದ್ರ ಕುರುಗೋಟದ ನಸ್ರೀನ ಲಯ ಮಾಡಿ ಹಾಡ್ಯಾಳ ಭಾಳ ಚಂದ.
ಯಾರ್ರಿ? ಹೌದು.
ಇನ್ನು ನಮ್ಮ ಮುಧೋಳ ಗ್ರಾಮದ ಬರ್ಗಿ ಅಕ್ಕ ತಂಗಿ, ಬರ್ಗಿ ಲಕ್ಷ್ಮೀ ತಂಗಿ ಕುಣದಾಡಿ ಹಾಡಿದ್ರ ಹಂಗ ಹಾಡ್ಬೇಕು ಅವನು.
ಆಹಾ. ಓ. ಹ.
ಅವನು ಚಿಂಚಲಿ ಮಾಯವನು ಕುದುರೆ ಕುಣಿತ ಕುಣದಂಗಾಗಿರ್ಬೇಕು.
ಹೆಂಗ? ಅಡ್ಯಾ.
ಹನುಮಂತ ಹಳ್ಳಿ ಹೇಳುದಿಲ್ಲ, ಜನ ಎಲ್ಲರೂ ನಿಮ್ಮನ್ನ ನೋಡ್ತಾ ಇದ್ದಾರೆ.
ಹೌದು ಹೌದು. ಹೌದು.
ರಾಗ ತಾಳಲಯಬದ್ಧವಾಗಿ ಹಾಡಾಕತ್ರ ಮಂದಿ ಎಲ್ಲರೂ ಕೇಕೆ ಹಾಕಿರ್ಬೇಕು.
ಕೂ ಹಿಡಿದಿರ್ಬೇಕು.
ಆ ಕಾಕ ಎದ್ದು ಕುಣಿದಿರ್ಬೇಕು.
ಹೌದು.
ತ್ರಿಬಲ್ ತ್ರಿಬಲ್ ಕಟ್ಟ್ಯಾ ನಾವು, ತ್ರಿಬಲ್ ತಾಯ್ತಾ ಕಟ್ಟ್ಯಾ ನಾವು, ತ್ರಿಬಲ್ ಇರ್ಲಿ.
ಹೌದು.
ಒಟ್ಟಾರೆಯಾಗಿ ಹೇಳ ಸಿದ್ದಪ್ಪ ಕಲ್ಲಪ್ಪ ಅರ್ಬಿ ಅವರು ಕೂಡ ಗಂಟಿ ಸರ್ಗೆ ಹೋಗಿ ಮುಟ್ಲ ತಿಳಿದು ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ.
ಹೌದು.
ಮಾಡಿದೇನೋ ಮಾಡಿದೇನೋ ಅನ್ಕೋತ ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿದ್ದು ಶಿವನಲ್ಲಿ ಬುತ್ತಿ ಎಂಬ ಸರ್ವಜ್ಞೋಕ್ತತೆ. ನೂರು ರೂಪಾಯಿ ಕೊಟ್ಟಿರ್ತಕ್ಕಂಥ ಅಡ್ಡವರಿಗೆ ಮುತ್ಯಾಮಾಳಿಗರಾಯ ಜಗದ್ಗುರು ರೇವಣಸಿದ್ದ ಆ ಸಕಲ ಆಯುರ್ವೇದ ಬಹುಬಗೆ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಸಂಘದ ವತಿಯಿಂದ ಬೇಡಿಕಿರುವುದು.
ಹೌದು. ಹೌದು.
ಮೈನೇರೆ ಎರಡೂ ಮೇಳದವ್ರು ಯಾವಾಗ ಪ್ರಶ್ನೆ ಕೊಡೋದು ಅಂತ ಕೇಳಿದ್ರ ಪ್ರಶ್ನೆಗಳನ್ನ ಇವರೊಂದು ಈಗೊಂದು ಚಾಲ ಹಾಡ್ತಾರೆ ಸರ್.
ಹೌದು.
ಒಂದು ಚಾಲ ಹಾಡಿದ ನಂತರ ಹೇಳ ಕೆಂಚಪ್ಪಣ್ಣ ದಳವಾಯಿ ಅವರು ಕೂಡ ಗಂಟಿ ಸರ್ಗೆ ಹೋಗಿ ಮುಟ್ಲ ತಿಳಿದು ಐವತ್ತು ರೂಪಾಯಿ ಕೊಟ್ಟಾರ. ಅವರಿಗೂ ಕೂಡ ಮುತ್ಯ ಮಾಳಿಂಗರಾಯ ಜಗದ್ಗುರು ರೇವಣಸಿದ್ದ ತಾಯಿ ದ್ಯಾಮೋ ತಾಯಿ ಧನ್ಯದ ಉಲ್ಲತೆ ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಸಂಘದ ವತಿಯಿಂದ ಬೇಡಿಕೆ. ಅಣ್ಣ ಸೈಡ್ ನಿಲ್ರಿ, ಇನ್ನೆರಡು ಮಾತು ಹೇಳಿ ಸರಿತಾ ಇದ್ದೇನೆ ಸರ್.
ಏನೇನ ಐವತ್ತು ಕೊಡ್ತಾರ ಕೊಡ್ತಾರ.
ಇನ್ನೆರಡ ಕಮಿಟಿಗೆ ಮಾತು ಸರ್.
ಹೌದು
ದಯಮಾಡಿ ಎಲ್ಲ ತಾಯಂದಿರು ಎಲ್ಲರೂ ಬಂದಿರಿ. ಯಾರೂ ಭಾಸ್ಕರ್ ಎರಡು ಮ್ಯಾಳಿನವ್ರು ಮಾತನಾಡ್ತಕ್ಕದ್ದಲ್ಲ, ಅದು ಹರದೇಶಿ ನಾಗೇಶ್ ಒಳಗೆ ಏನಾರು ಮಾತಾಡ್ತಿರ್ತೀರಿ, ಇಲ್ಲಿ ಮಾರ್ಗದೊಳಗೆ ಇರುವುದಿಲ್ಲ.
ಹೌದು
ಮಾರ್ಗದಾಗ ದಯಮಾಡಿ ದೇವ್ರ ಇತಿಹಾಸ ನಿಮಗೆ ಹೇಳಾಕ ಮಾತಾಡಕ ಆ ಕಡೆ ವಸ್ತಾದಾಗ ಈ ಕಡೆ ವಸ್ತಾದಾಗ ಐದೈದು ನಿಮಿಷ ಟೈಮ್ ತಗೋರಿ, ಮಾತಾಡ್ರಿ, ಬ್ಯಾಡ ಅಂತಲ್ಲ.
ಹೌದು ಹಾ
ದೇವ್ರ ಇತಿಹಾಸವನ್ನು ಸುಂದರವಾಗಿ ಮಾತಾಡ್ರಿ. ಸಭೆ ಹೆಂಗ ಕೂಡೈತ್ಲೆ ಇದನ್ನ ಬೆಳಗಿನ ಜಾವ ಐದು ಗಂಟೆ ತಕ ಐದೂವರೆ ತಕ ಸಭೆ ಹೆಂಗಿರ್ಬೇಕಂತ ಕೇಳಿದ್ರ ಇದು ಹಿಂಗ ನಡೆದಿರ್ಬೇಕು ಅಂತಕ್ಕಂಥ ವಿಚಾರ ಹೇಳ್ತಾ ಇದೀವಿ.
ಹೌದು ಹೆಂಗ್ರಿಪ್ಪ?
ಒಂದು ಚಾಲ ಹಾಡಿ ಆ ಮುಗಿದ ನಂತರ, ಈ ಪದ್ಯ ಮುಗಿದ ನಂತರ, ಮಾರ್ಗ ಮುಗಿದ ನಂತರ ಎರಡೂ ಮೇಳದವರು ಏಕಕಾಲದಲ್ಲಿ ಪ್ರಶ್ನೆಗಳನ್ನು ತಂದು ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ಹೌದೌದು ಹೌದು ಹೌದು ಹೌದು. ಹಾ
ಹೇಳಿದ್ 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 ಹನ್ನೆರಡು ಹನ್ನೆರಡು ಪ್ರಶ್ನೆ ಹೇಳಿದ್ವಿ ಸರ್. Okay sir.
ಇಲ್ಲಪ್ಪ, ಎಲ್ಲೆಲ್ಲಪ್ಪ ತಳ್ಕೊಂಡಪ್ಪ ಒಂದು ಹತ್ತನ ಕೊಬ್ಬ ಕಬ್ಬು ಜರ್ದಾವು
ಆ ದಯಮಾಡಿ ಎರಡೂ ಮೇಳದವ್ರು ಸವಾಲ್ ರೆಡಿ ಇದ್ರೆ ಈಗ ತೆಗೆದುಕೊಳ್ತೀವಿ ಸರ್. ನೀವು ಹೆಂಗೆ ಹೇಳ್ತೀರಿ ಹಂಗೆ ಅಂದ್ರೆ ನೀವು ರೆಡಿ ಇರಲಿಲ್ಲ, ನಾವು ಗಾಡಿಗೆ ಹೋಗಿ ತರಾವ್ರದೀವಿ ಅಂದಿರಂದ್ರೆ ಇನ್ನೊಂದು ಐದು ಹತ್ತು ನಿಮಿಷ ಟೈಮಿಂಗ್ ಕೊಡ್ತೀವಿ.
ಅದಾವತ್ತ.
ರೆಡಿ ಅದಾವ ಸರ್? ಎರಡು ಪ್ರತಿ ಒಳಗೆ ಕೊಡಬೇಕು. ಎರಡು ಪ್ರತಿ ಒಳಗೆ ಸವಾಲುಗಳನ್ನು ಎರಡೂ ಮೇಳದವ್ರು ಕೊಡಬೇಕು ಸರ್.
ಹೌದ್
ಆ ದೈವ ದೇವ್ರು ಅಂತ ಹೇಳ್ತಾ ಇದೀವಿ. ದಯಮಾಡಿ ಎರಡೂ ಮೇಳದವರು ಏಕಕಾಲದೊಳಗೆ ಪ್ರಶ್ನೆಗಳನ್ನು ಕೊಡಬೇಕು ಸರ್. ಮೊದಲ ಆರು ಪ್ರಶ್ನೆಗಳು ನೀವು ಓದಬೇಕು, ನಂತರ ಆರು ಪ್ರಶ್ನೆಗಳನ್ನು ನೀವು ಓದಬೇಕು, ನಂತರ ಆರು ನೀವು, ನಂತರ ಆರು ನೀವು. ಓಕೆ ಸರ್.
ಹೌದ್
ಏಕಸಗಳ ಒತ್ತಿರಿ.
ಹಾ
ಹಾ ತಮ್ಮ, ಇದು ಏನಪ್ಪಾ ಅಂತ ಕೇಳಿದ್ರ ಗ್ರಾಮದ ದ್ಯಾಮವ್ವ ಈ ಜಾತ್ರೆ ಭಂಡಾರ ಹಿಡಿದು ಹಾಡಿಕೆದ ಎರಡೂ ಮ್ಯಾಳ ನಮ್ಮ ಮುಗುಳಿಯಾಳ ದೈವದ ಮ್ಯಾಳ ಭಗವಂತನ ಇಚ್ಛಾ ಪ್ರಕಾರ ಯಾರಿಗೆ ಹೋಗ್ತದ ಹೋಗ್ತದ.
ಹೆಂಗ್ರಿಪ್ಪ?
ಇದು ಭಂಡಾರದಾಗಿನ ಕೆಲಸದ, ಬಂಗಾರ ಕೆಲಸದ.
ಹೌದ್ ಹೌದು
ದಯಮಾಡಿ ಮ್ಯಾಳದವರು ಪ್ರಶ್ನೆಗಳನ್ನ ಓದ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ಹೌದು ಹೌದಪ್ಪ ಹೌದು.
ಸಿದ್ದೇಶ್ವರ ಡೊಳ್ಳಿನ ಹಾಡಿಕೆ ಸಂಘ ಸಾಕಿನ ಕುರುಗೋಟ. ಪ್ರಶ್ನೆಗಳು ಹಿಂಗಿರ್ತಾವ. ಮಾಳಿಂಗರಾಯನಲ್ಲಿ ಏನಮ್ಮ ಏನೇ ತುಂಬಿ ತುಳುಕುತ್ತಿತ್ತು, ಒಂದನೇ ಪ್ರಶ್ನೆ. ಎರಡನೇದು ಕರಿಸಿದ್ದ ಏಕೆ ಏನೇ ಸಿದ್ಧ ಏನಿದಲ್ಲಿ ದಣಿದು. ಮೂರನೇದು ಬೀರಪ್ಪನ ಏನವೇ ಏನಿಗಾಗಿ ನಡೆದ ಯುದ್ಧದ. ನಾಲ್ಕನೇದು ಸಿದ್ದರಾಮೇಶ್ವರ ವರ್ಷಕ್ಕೊಮ್ಮೆ ಏನನದಲ್ಲಿ ಏನೆಯೇ ಝಳಕ. ಐದನೇದು ರೇವಣ ಸಿದ್ಧ ಏನಗಳ ಬಗ್ಗೆ ಯಾರಂದಿರಲ್ಲಿರೋ ನಂಬಿಕೆಗಳು. ಆರನೇದು ರೇವಣ ಸಿದ್ಧರ ಏನಕ್ಕೆ ಭಂಡಾರವನ್ನು ಎನಿಸಿ ಅವರಿಗೆ. ಇವು ನಮ್ಮ ಆರು ಪ್ರಶ್ನೆಗಳು.
ಯಾಕಂದ್ರೆ ಎರಡೂ ಮೇಳದವ್ರು ಈ ಕಡೆ ನಿಂತು ಹೋದ್ರೆ ಎರಡೂ ಈ ಕಡೆ ಇದಾವ ಅನ್ನಬಾರ್ದು. ನಾವು ನಡು ಸೆಂಟರ್ದಾಗ ಇನ್ನು ಈ ಮೇಳದವ್ರು ಓದ್ತಾರೆ, ಬರ್ಗಿ ಮೇಳದವ್ರು. ಈಗ ಈಗಾಗಲೇ ಕುರುಗೂಟದ ಟೀಮದ ಕೊಟ್ನಾಳ್ ಸೋಮು ಅಣ್ಣಪ್ಪ ಅಂತ ಕೇಳಿದ್ರೆ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಈ ಗುರುನಾಥನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. B Ed double M A ಮಾಡ್ಕೊಂಡು ಈ ವೃತ್ತಿ ಒಳಗೆ ಸೇವೆ ಸಲ್ಲಿಸ್ತಾ ಇದೆಯನ್ನ ನಿನಗೆ ಧನ್ಯವಾದಗಳು. ಓಕೆ,
ಯಾವ ನಮ್ಮ ಬರ್ಗಿ ಗ್ರಾಮದ ಶ್ರೀ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದ ಹನ್ನೆರಡು ಸವಾಲುಗಳು ಈ ರೀತಿಯಾಗಿರುತ್ತವೆ. ಮಾಳಪ್ಪ ಏನಾರು ಯಾರು ಏನಾದರೆ ಎಂದು ನೀನು ಬೀರೇಶ್ವರ ಏನಾಮನುಗಳನ್ನು ಪಠಿಸಿ ಶಿವಲಿಂಗ ಚಕ್ರದ ಬೀರೇಶ್ವರನ ಮುಂದೆ ಏನಿಂದ ಎನಿಸಿ ಸತ್ಯವಂತರು ಬೀರಪ್ಪನನ್ನು ಪಡೆಯೋದ್ರ ಮೂಲಕ ಕಾಯುವ ಬೀರದೇವರು ಏನಾವಿದ ಅಂತ ಇಲ್ಲಿ ಅವನಿಗೆ ಬೀರೇಶನು ಏನೇ ಸುದ್ದಿ ತಿಳಿದವರ. ಇನ್ನು ಆರನೇದು ಏನಕ್ಕ ಏನನುಗ್ಗಿ ಬಿಡುತ್ತಾರೆ ಎಂಬ ಏನಿಂದ ಇಟ್ಟಿಗೆ ತಂದು ಏನಿಲ್ಲಿಗೆ. ಆದ್ದರಿಂದ ನಮ್ಮ ನೆಲದಲ್ಲಿ ಏನೇ ಆರಾಧನೆ ಏನೇ ಅವರು ಈ ದೇವರೆಲ್ಲ ಶರಣ ಬಿಡಿ ಎಂಬ ಹೇಳಿಕೆ ಏನು? ಏನೇ ಏನ ಹೋದ ನಾನು ಏಕೆ ಬದುಕಿರಬೇಕು ಏನನ್ನು ಏನು ಎನ್ನುಕೊಂಡು ಅದನ್ನು ಏನೇ ಕರೆದು ಏನ ಏನೇದು ಏನೇ ರಾಯನೋ ಇರುವ ಏನೇ ಇವರನ್ನು ಅವನು ಹತ್ತಿರ ಏನನ್ನು. ಈ ರೀತಿಯಾಗಿ ನಮ್ಮ ಹನ್ನೆರಡು ಸವಾಲುಗಳು ಇರುತ್ತವೆ.
ಏನ ನಮ್ಮ ಆರು ಪ್ರಶ್ನೆಗಳು ಓದಿದ್ದೇವೆ. ಈಗ ಇನ್ನು ಆರು ಪ್ರಶ್ನೆಗಳು ಏನಾಶಿಗಳ ಏನೇ ಏನಾದರೂ ಸಂಗತಿ ಸನ್ನಿವೇಶ ದೊರೆಯುವುದು ಎಂಬುದು ಏನೇ ಏನ ಶೇಷಗಳನ್ನು ಎನಲಿಸಿ ಮುಂದಿನ ಪೀಳಿಗೆಗೆ ಪರಿಚಯಿಸುವ ನೆನಪಿಸುವ ಏನವನ್ನು ಏನಾರ ಏನೇರೇ ಬಂದು ತಮ್ಮನ್ನು ಕ್ಷಮಿಸಿರೆಂದು ಪ್ರಾರ್ಥಿಸಿಕೊಳ್ಳತೊಡಗಿದರು ಏನೇರಿಗೆಲ್ಲ. ಏನಿ ಏನೆಗೆ ಪ್ರವೇಶಿಸಿದಂತೆ ತೋರಿದರು ಬಾಗಿಲ ದಾಟಿದರು ಎನಗೆ ಏನೇ ಏನತಿ ಕುಣಿಯುವ ಪ್ರಕಾರ ಒಂದು ಅವರ್ತ ಏನೆಯುವುದು ಏನುಷದಲ್ಲಿರುವ ಏನಕಾರಕ್ಕೆ ಹೋಲಿಕೆ ಈ ಮಮಕಾರ ಸುಲಭಕ್ಕೆ ಹೋಗದು.
ಎರಡು ಮೇಳಕ್ಕೆ ಧನ್ಯವಾದಗಳು ಸರ್. ನಿಮ್ಮ ಪ್ರತಿಯನ್ನು ಇವರಿಗೆ ಕೊಡ್ತಾ ಇದ್ದೀವಿ, ಇವರ ಪ್ರತಿಯನ್ನು ನಿಮಗೆ ಕೊಡ್ತಾ ಇದ್ದೀವಿ. ಎರಡು ಪ್ರತಿಯಲ್ಲಿ ಎರಡೂ ಟೀಮ್ದವರು ಕೂಡ ತಂದಿದ್ದೀರಿ. ಇನ್ನು ಪದ್ಯವನ್ನು ಪ್ರಾರಂಭ ಮಾಡಬೇಕಾಗಿ ಸುಂದರವಾಗಿರ್ತಕ್ಕಂಥ ಹಾಡನ್ನಾಡಿ ಎಲ್ಲ ಜನರನ್ನು ರಂಜಿಸ್ತಕ್ಕಂಥ ಕೆಲಸ ಲಕ್ಷ್ಮಿ ಹಾಗೂ ನಸರೀನ ನೆರವೇರಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.